Hey guys, welcome back to the channel. ಮೊದಲನೇದಾಗಿ ಎಲಿಮಿನೇಷನ್ ಚೇಂಬರ್ನ ಸಂಪೂರ್ಣ ಮ್ಯಾಚ್ ಕಾರ್ಡು ಲೀಕ್ ಆಗಿದೆ ಅಂತಾನೆ ಹೇಳ್ಬೋದು. ಎಸ್, ರೀಸೆಂಟ್ ಆಗಿ ರಾಯಲ್ ರಂಬಲ್ನ ಸಂಪೂರ್ಣ ಸ್ಕ್ರಿಪ್ಟ್ ಲೀಕ್ ಆಗಿತ್ತು ಅಂಡ್ ಈಗ ಎಲಿಮಿನೇಷನ್ ಚೇಂಬರ್ನ ಸಂಪೂರ್ಣ ಮ್ಯಾಚ್ ಕಾರ್ಡು ಲೀಕ್ ಆಗಿದೆ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ಯಾವ ಮ್ಯಾಚಸ್ಗಳು ನಮಗೆ ಈ ಬಾರಿಯ ಎಲಿಮಿನೇಷನ್ ಚೇಂಬರ್ ಅಲ್ಲಿ ನೋಡೋದಿಕ್ಕೆ ಸಿಗುತ್ತೆ ಅಂತ. ಮೊದಲನೇದಾಗಿ ವಿಮೆನ್ಸ್ ಎಲಿಮಿನೇಷನ್ ಚೇಂಬರ್ ಮ್ಯಾಚ್ ನಮಗೆ ನೋಡೋದಿಕ್ಕೆ ಸಿಗುತ್ತೆ. ಆ ಚೇಂಬರ್ ಮ್ಯಾಚ್ ಅಲ್ಲಿ ಲಿವ್ ಮಾರ್ಗನ್, ನಾಯಾ ಜಾಕ್ಸ್, ರಾಕೈಲ್, ಹಿಂದಿ ಆರ್ಟ್ವೆಲ್, ಟ್ರಿಶ್ ಸ್ಟ್ರಾಟಸ್ ಹಾಗೆ ಝೋಯಿ ಸ್ಟಾರ್ಕ್ ಅವರು ನಮಗೆ ನೋಡೋದಿಕ್ಕೆ ಸಿಗ್ತಾರೆ. ಎರಡನೇದಾಗಿ ನಮಗೆ ಲೋಗನ್ ಪೋಲ್ ಹಾಗೆ ಗ್ರೇಸನ್ ವಾಲರ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ಕೂಡ ಎಲಿಮಿನೇಷನ್ ಚೇಂಬರ್ ಅಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ಮೂರನೇದಾಗಿ Sethrolens versus Drew McIntyre ಅವರ ನಡುವೆ I quit match ಕೂಡ ನಮಗೆ ಎಲಿಮಿನೇಷನ್ ಚೇಂಬರ್ ಅಲ್ಲಿ ನೋಡೋದಿಕ್ಕೆ ಸಿಕ್ಕರೆ, ನಾಲ್ಕನೇದಾಗಿ ಮೆನ್ಸ್ ಎಲಿಮಿನೇಷನ್ ಚೇಂಬರ್ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಇದರಲ್ಲಿ codyrodes, Finn Balor, Bronson Reed, LA Knight, Randy Orton ಹಾಗೆ ಎಜೆ ಸ್ಟೈಲ್ ಅವರು ಇರ್ತಾರೆ. ಐದನೇದಾಗಿ ನಮಗೆ ರಿಯಾ ರಿಪ್ಲಿ ಹಾಗೆ ಬೆಕ್ಕಿ ಲಿಂಚ್ ಅವರ ನಡುವೆ ಕೂಡ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಿಕ್ಕೆ ಸಿಕ್ಕರೆ, ಆರನೇದಾಗಿ ಫೈನಲ್ ಆಗಿ Romanrigns ಹಾಗೆ ರಾಕ್ ಅವರ ನಡುವೆ ಎಲಿಮಿನೇಷನ್ ಚೇಂಬರ್ ಅಲ್ಲಿ ನಮಗೆ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಸೊ ಇದು ಸಂಪೂರ್ಣ ಎಲಿಮಿನೇಷನ್ ಚೇಂಬರ್ನ ಮ್ಯಾಚ್ ಕಾರ್ಡು ಅಂತಾನೆ ಹೇಳ್ಬೋದು. ಇದೇ ರೀತಿ ಆಗುತ್ತೆ ಅಂತ ಯಾರು ಕೂಡ ಅನ್ಕೋಬೇಡಿ, ಇದು ಸಂಪೂರ್ಣವಾಗಿ ಫೇಕು. ಇದರಲ್ಲಿ ಕೆಲವೊಂದಷ್ಟು ಮ್ಯಾಚಸ್ಗಳಾಗ್ಬೋದು. I think ಒಂದೆರಡು ಮ್ಯಾಚಸ್ಗಳು ಆಗೋ ಚಾನ್ಸಸ್ ಇದೆ. ಇನ್ನ ಯಾವುದೇ ಮ್ಯಾಚಸ್ಗಳು ಕೂಡ ಇದರಲ್ಲಿ ಇರೋಂಗೆ ಆಗೋದಿಲ್ಲ. ಇದೆಲ್ಲ ಸುಮ್ಮನೆ ಎಲಿಮಿನೇಷನ್ ಚೇಂಬರ್ ಹತ್ರ ಬರ್ತಾ ಇದೆಯಲ್ಲ, ಸೊ ಅದಕ್ಕೋಸ್ಕರ ಸುಮ್ಮನೆ ಫ್ಯಾನ್ಸ್ಗಳು ಈ ರೀತಿ ಲೀಕ್ ಮಾಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಲೋಗನ್ ಪೋಲ್ ಹಾಗೆ ಗ್ರೇಸನ್ ವಾಲರ್ ಅವರ ಮ್ಯಾಚ್ ನ ನೀವು ಗಮನಿಸಬಹುದು. ಪ್ರಾಬಬ್ಲಿ ಈ ಮ್ಯಾಚ್ ನಮಗೆ ಎಲಿಮಿನೇಷನ್ ಚೇಂಬರ್ ಅಲ್ಲಿ ನೋಡೋದಿಕ್ಕೆ ಸಿಗ್ಬಹುದು. ಎಸ್, ಈ ಬಾರಿಯ ಎಲಿಮಿನೇಷನ್ ಚೇಂಬರ್ ಆಸ್ಟ್ರೇಲಿಯಾದಿಂದ ನೋಡೋದಿಕ್ಕೆ ಸಿಗ್ತಾ ಇದೆ. ಅಂಡ್ ನಮ್ಮ ಗ್ರೇಸನ್ ವಾಲರ್ ಅವರು Australian super star. So WWE Grayson Waller ಅವರಿಗೆ ಆಸ್ಟ್ರೇಲಿಯಾದಲ್ಲಿ ಒಂದು ಮೂಮೆಂಟ್ ನ ಕೊಡೋದಕ್ಕೋಸ್ಕರ ಅವ್ರನ್ನ ಫೇಸ್ ಸೂಪರ್ ಸ್ಟಾರ್ ಆಗಿ ಆಸ್ಟ್ರೇಲಿಯಾದಲ್ಲಿ ಲೋಗನ್ ಪೋಲ್ ಅವರ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ಮ್ಯಾಚ್ ಅಲ್ಲಿ ಇಳಿಸಬಹುದು. ಈಗ ನೀವು ಕೇಳಬಹುದು, ಗ್ರೇಸನ್ ವಾಲರ್ ಅವರು ಆಸ್ಟನ್ ಥಿಯರಿ ಅವರ ಜೊತೆ ಸೇರ್ಕೊಂಡು ಹೀಲ್ ಸೂಪರ್ ಸ್ಟಾರ್ ಆಗಿದ್ದಾರಲ್ಲ, ಎಲಿಮಿನೇಷನ್ ಚೇಂಬರ್ ಅಷ್ಟೊತ್ತಿಗೆ ಅದೇಂಗ್ ಅವರು ಫೇಸ್ ಸೂಪರ್ ಸ್ಟಾರ್ ಆಗ್ತಾರೆ ಅಂತ. ಎಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ರಾಯಲ್ ರಂಬಲ್ ಅಲ್ಲಿ ನಮಗೆ ಕೆವಿನ್ ಓವೆನ್ಸ್ ಹಾಗೆ ಲೋಗನ್ ಪೋಲ್ ಅವರ ನಡುವೆ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ಗೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ಆ ಮ್ಯಾಚ್ ಅಲ್ಲಿ ನಮ್ಮ ಲೋಗನ್ ಪೋಲ್ ಅವರು ಗ್ರೇಸನ್ ವಾಲರ್ ಹಾಗೆ ಆಸ್ಟನ್ ಥಿಯರಿ ಅವರ ಹೆಲ್ಪ್ ಇಂದ ತಮ್ಮ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೋತಾರೆ. ಅಂಡ್ ರಾಯಲ್ ರಂಬಲ್ ಇಂದ ಎಲಿಮಿನೇಷನ್ ಚೇಂಬರ್ ವರ್ಗು ಟೈಮ್ ಇದೆಯಲ್ಲ, ಆ ಟೈಮ್ ಗ್ಯಾಪ್ ಅಲ್ಲಿ WWE ನಮ್ಮ ಗ್ರೇಸನ್ ವಾಲರ್ ಅವರ ಕ್ಯಾರೆಕ್ಟರ್ ಅಲ್ಲಿ ಚೇಂಜ್ ಮಾಡಿ ಗ್ರೇಸನ್ ವಾಲರ್ ಅವ್ರನ್ನ ಫೇಸ್ ಸೂಪರ್ ಸ್ಟಾರ್ ಆಗಿ ಕನ್ವರ್ಟ್ ಆಗಿ ಎಲಿಮಿನೇಷನ್ ಚೇಂಬರ್ ಅಲ್ಲಿ ಗ್ರೇಸನ್ ವಾಲರ್ ಅವರು ಲೋಗನ್ ಪಾಲ್ ಅವರಿಗೆ ಚಾಲೆಂಜ್ ಮಾಡೋ ರೀತಿ ಒಂದು ಆಂಗಲ್ ನ ತೋರಿಸಬಹುದು ಅಂತ ರೀಸೆಂಟ್ ಆಗಿ ನಮ್ಮ ಡೇವ್ ಮ್ಯಾಲ್ಸನ್ ಅವರು ಕೂಡ ಅಪ್ಡೇಟ್ ಕೊಟ್ಟಿದ್ರು. ಸೊ ಪ್ರಾಬಬ್ಲಿ ನಮಗೆ ಎಲಿಮಿನೇಷನ್ ಚೇಂಬರ್ ಅಲ್ಲಿ ಲೋಗನ್ ಪಾಲ್ ಹಾಗೆ ಗ್ರೇಸನ್ ವಾಲರ್ ಅವರ ನಡುವೆ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ಗೆ ಮ್ಯಾಚ್ ನೋಡೋದಕ್ಕೆ ಸಿಗಬಹುದು. ಸೊ WWE Grayson Waller ಅವರಿಗೆ ತಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಒಂದು ಮೂಮೆಂಟ್ ನ ಕೊಡೋದಕ್ಕೆ ಈ ರೀತಿ ಒಂದು ಮ್ಯಾಚ್ ನ ಪ್ಲಾನ್ ಮಾಡಬಹುದು. ನೋಡೋಣ, ಎಲಿಮಿನೇಷನ್ ಚೇಂಬರ್ ಗೆ ನಾನಂತೂ ತುಂಬಾನೇ ಕಾಯ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ Monday Night Raw network changing ಬಗ್ಗೆ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ ನನ್ನ ಕಳೆದ ವಿಡಿಯೋದಲ್ಲಿ, ಬ್ರೋ ನೆಟ್ವರ್ಕ್ ಏನಾದ್ರೂ ಚೇಂಜ್ ಆದ್ರೆ ನಮಗೆ ಮಂಡೇ ನೈಟ್ ರೋ ಸೋನಿ 10-1 ಅಲ್ಲಿ ನೋಡೋದಿಕ್ಕೆ ಸಿಗೋದಿಲ್ವಾ ಅಂತ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಎಸ್, ಅವರಿಗೆ ಮುಂಚೆನೂ ಕೂಡ ನಾನು ತಿಳಿಸಿದ್ದೆ ಅಂಡ್ ಈಗಲೂ ಕೂಡ ತಿಳಿಸ್ತಾ ಇದ್ದೀನಿ. ನೆಟ್ವರ್ಕ್ ಚೇಂಜ್ ಆದ್ರೆ ಇಂಡಿಯಾದ ಜನತೆಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಮಗೆ ಯಾವಾಗಲೂ ಕೂಡ ಮಂಡೇ ನೈಟ್ ರೋ ಮಂಗಳವಾರನೇ ನೋಡೋದಿಕ್ಕೆ ಸಿಗುತ್ತೆ ಅಂಡ್ ಫ್ರೈಡೆ ನೈಟ್ ಸ್ಮ್ಯಾಕ್ ಡೌನ್ ಶನಿವಾರನೇ ನೋಡೋದಿಕ್ಕೆ ಸಿಗುತ್ತೆ. ಆ ಮಂಡೇ ನೈಟ್ ರೋ ಟೈಮಿಂಗು ಅಂದ್ರೆ ದಿನ ಏನಾದ್ರೂ ಚೇಂಜ್ ಆದ್ರೆ, ದಿನಗಳಲ್ಲಿ ವೇರಿಯೇಷನ್ ಆದ್ರೂ ಕೂಡ ನಮಗೆ ಮಂಡೇ ನೈಟ್ ರೋ ಸೋನಿ 10-1 ಅಲ್ಲೇ ನೋಡೋದಿಕ್ಕೆ ಸಿಗುತ್ತೆ. US ಅಲ್ಲಿ ಇರ್ತಕ್ಕಂತಹ ಜನತೆಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಅಂದ್ರೆ ಅವರು ತಮ್ಮ ನೆಟ್ವರ್ಕ್ ನ ಸ್ವಿಚ್ ಮಾಡ್ಕೊಳ್ಬೇಕಾದಂತಹ ಒಂದು ಟೈಮ್ ಅವರಿಗೆ ಬರುತ್ತೆ. ಬಟ್ ಇಂಡಿಯಾದಲ್ಲಿರೋರ್ಗೆಲ್ಲರಿಗೂ ಕೂಡ ನಾರ್ಮಲ್ ಆಗಿ ಸೋನಿ 10-1 ಅಲ್ಲೇ ನೋಡೋದಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಡ್ರೂ ಮ್ಯಾಕೆಂಟೈರ್ ಹಾಗೆ CM ಪಂಕ್ ಅವರ ಬಗ್ಗೆ. ಪ್ರಾಬಬ್ಲಿ ನಮಗೆ ಫ್ಯೂಚರ್ ಅಲ್ಲಿ ಆದಷ್ಟು ಬೇಗ ಡ್ರೂ ಮ್ಯಾಕೆಂಟೈರ್ ಹಾಗೆ CM ಪಂಕ್ ಅವರ ನಡುವೆ ಒಂದು ಸ್ಟೋರಿ ಲೈನ್ ನೋಡೋದಿಕ್ಕೆ ಸಿಗಬಹುದು. ಅದರ ಒಂದು ಹಿಂಟ್ ನಮಗೆ ಇವತ್ತಿನ ಮಂಡೇ ನೈಟ್ ರೋ ಅಲ್ಲಿ ನೋಡೋದಿಕ್ಕೆ ಸಿಕ್ತು. ಮೊದಲು ನಮಗೆ WWE ಯಾವ ರೀತಿ ತೋರಿಸ್ತಾ ಇತ್ತು ಅಂದ್ರೆ ಡ್ರೂ ಮ್ಯಾಕೆಂಟೈರ್ ಅವರಿಗೆ CM ಪಂಕ್ ಅವರು ಬಂದಿರೋದ್ರ ಬಗ್ಗೆ ಕೇರೆ ಮಾಡ್ತಾ ಇಲ್ಲ ಅನ್ನೋ ಒಂದು ವಿಚಾರನ WWE ತೋರಿಸ್ತು. ಬಟ್ ಸಡನ್ ಆಗಿ ಮಂಡೇ ನೈಟ್ ರೋಲಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು CM ಪಂಕ್ ಅವರ ನೇಮ್ ನ ಮೆನ್ಷನ್ ಮಾಡ್ತಾರೆ ಅಂಡ್ ಅವ್ರು ಹೇಳ್ತಾರೆ, ನಾನು ಕೂಡ CM ಪಂಕ್ ತರ 9 ವರ್ಷ WWE ನ ಬಿಟ್ಟು ಹೋಗಿ ಮತ್ತೊಮ್ಮೆ ವಾಪಸ್ ಬಂದ್ರೆ ನೀವು ನನಗೆ ಆ ರೀತಿನ welcome ಮಾಡ್ತೀರಾ ಅಂತ ಅನ್ಕೋತೀನಿ ಅಂತ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು CM ಪಂಕ್ ಅವರ ಬಗ್ಗೆ ಮಾತಾಡ್ತಾರೆ. ಸೊ ನಮಗೆ ಫ್ಯೂಚರ್ ಅಲ್ಲಿ ಆಗ್ಬೇಕಾದಂತಹ ಒಂದು ಫ್ಯೂಡ್ ನ ಹಿಂಟ್ ನ WWE Monday night Raw ಅಲ್ಲಿ ಕೊಟ್ಟಿದೆ ಅಂತ ಕೆಲವೊಂದಷ್ಟು ಅಪ್ಡೇಟ್ಗಳು ಹಾಗೆ ರೂಮರ್ಸ್ಗಳು ಬರ್ತಾ ಇದೆ ಅಂತಾನೆ ಹೇಳ್ಬೋದು. 100% ನಮಗೆ ಇವರ ನಡುವೆ ಮ್ಯಾಚ್ ಅಂತೂ ನೋಡೋದಿಕ್ಕೆ ಸಿಗುತ್ತೆ. ಆದ್ರೆ ಆ ಮ್ಯಾಚ್ ಯಾವಾಗ ನೋಡೋದಿಕ್ಕೆ ಸಿಗುತ್ತೆ? WWE ಏನಾದ್ರೂ ಎಲಿಮಿನೇಷನ್ ಚೇಂಬರಿಗೆನೆ CM ಪಂಕ್ ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ವಿರುದ್ಧ ಮ್ಯಾಚ್ ನ ಪ್ಲಾನ್ ಮಾಡುತ್ತಾ, ಅದನ್ನ ನಾವು ಕಾದು ನೋಡಬೇಕು. ಲಿಟ್ರಲಿ ಈ ರೈವಲ್ರಿಗಂತೂ ನಾನು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಇವತ್ತಿನ ಮಂಡೇ ನೈಟ್ ರೋಲಿ ಅಂದ್ರೆ ಮಂಡೇ ನೈಟ್ ರೋಲಿ ಆದಂತಹ ಒಂದು ಸೆಗ್ಮೆಂಟ್ ಇಂದ ಆ ಹೈಪ್ ಇನ್ನೂ ಕೂಡ ಜಾಸ್ತಿ ಆಗಿದೆ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಬೀಸ್ಟ್ BROCKLESNAR ಅವರ ಬಗ್ಗೆ. ಎಸ್, BROCKLESNAR ಅವರು WWE ಅಲ್ಲಿ ಎಷ್ಟು ಹವಾ ಮೇಂಟೈನ್ ಮಾಡಿದ್ದಾರೆ ಅಂತ ಈ ಒಂದು ಸಂಗತಿಯಿಂದ ನಿಮಗೆ ಗೊತ್ತಾಗುತ್ತೆ. ಎಸ್, 2022ರ ರಾಯಲ್ ರಂಬಲ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ಬೋದು. ಆ ರಾಯಲ್ ರಂಬಲ್ ನ ನಮ್ಮ BROCKLESNAR ಅವರು ವಿನ್ ಆಗಿದ್ರು. ಅಂಡ್ ಈಗ ನಾನು ನಿಮಗೆ ಹೇಳ್ತೀನಿ, ಆ ರಾಯಲ್ ರಂಬಲ್ ಪೂರ್ತಿಯಾಗಿ ಅನ್ಸ್ಕ್ರಿಪ್ಟೆಡ್ ಆಗಿತ್ತು. ಅಂದ್ರೆ ಒರಿಜಿನಲ್ ಆಗಿ ಆ ರಾಯಲ್ ರಂಬಲ್ ಅಲ್ಲಿ ನಮ್ಮ ಮ್ಯಾಟ್ ರಿಡಲ್ ಅವರು ಗೆಲ್ಬೇಕಿತ್ತಂತೆ. ಎಸ್, ರೀಸೆಂಟ್ ಆಗಿ ನಮ್ಮ ಮ್ಯಾಟ್ ರಿಡಲ್ ಅವರೇ ಇದನ್ನ ರಿವೀಲ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ಒರಿಜಿನಲ್ ಪ್ಲಾನ್ಸ್ ಇದ್ದಿದ್ದು ನಾನು 2022ರ Royal Rumble ನ ಗೆಲ್ಬೇಕು ಅಂತ. ಬಟ್ ಸಡನ್ ಆಗಿ ಒಂದು ದೊಡ್ಡ ಟ್ವಿಸ್ಟ್ ಅಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ಬಾಬಿ ಲ್ಯಾಶ್ಲಿ ಹಾಗೆ BROCKLESNAR ಅವರ ಮ್ಯಾಚ್ ಅಲ್ಲಿ Romanrigns ಅವರು ಬಂದು ಇಂಟರ್ಫೈರ್ ಮಾಡಿ ಬಾಬಿ ಲ್ಯಾಶ್ಲಿ ಅವರು ಗೆಲ್ಲೋ ರೀತಿ ಮಾಡ್ತಾರಲ್ಲ, ಆ ಮ್ಯಾಚ್ ಮುಗಿದ್ಮೇಲೆ BROCKLESNAR ಅವರು ಬ್ಯಾಕ್ ಸ್ಟೇಜ್ಗೆ ಬಂದ್ಬಿಟ್ಟು ಕೂಗಾಡೋದಕ್ಕೆ ಶುರು ಮಾಡ್ತಾರಂತೆ. ನನಗೆ ಈ ಬಿಸ್ನೆಸ್ ಅಲ್ಲಿ ಈಗ ಮುಖ್ಯವಾಗಿ ಬೇಕಾಗಿರೋದು ಜಯ ಅಂತ ಹೇಳ್ಬಿಟ್ಟು ನಮ್ಮ BROCKLESNAR ಅವರು ಯಾರು ಏನ್ ಮಾಡ್ತಿರೋ ಗೊತ್ತಿಲ್ಲ, ನಾನು ಇವಾಗ ರಾಯಲ್ ರಂಬಲ್ ಮ್ಯಾಚ್ ನ ಗೆಲ್ಬೇಕು ಅಂತ ಕೂಗಾಡ್ಬಿಡ್ತಾರಂತೆ. BROCKLESNAR ಅವರು ಕೂಗಾಡ್ಬೇಕಾದ್ರೆ ಯಾರು ಕೂಡ ಒಂದು ಶಬ್ದನೂ ಕೂಡ ಮಾತಾಡ್ಲಿಲ್ವಂತೆ. ಅಂಡ್ ನಮ್ಮ ರಿಡಲ್ ಅವರು ಹೇಳ್ತಾರೆ, ಆಗ ನಾನೇನ್ ಮಾತಾಡೋಣ, ನಾನು ಕೂಡ ಸುಮ್ಮನೆ ಅದೇ. ಅಂಡ್ BROCKLESNAR ಅವರು ನಂಬರ್ 30 ಅಲ್ಲಿ ಎಂಟ್ರಿನ ಮಾಡಿ ಆ ರಾಯಲ್ ರಂಬಲ್ ಮ್ಯಾಚ್ ನ ವಿನ್ ಆದ್ರು ಅಂತ ನಮ್ಮ ರಿಡಲ್ ಅವರು ಮಾತಾಡಿದ್ದಾರೆ. ಸೊ ಬಾಬಿ ಲ್ಯಾಶ್ಲಿ ಅವರ ವಿರುದ್ಧ ಸೋತಂತಹ BROCKLESNAR ಅವರು ನಾನಿವಾಗ ರಾಯಲ್ ರಂಬಲ್ ಮ್ಯಾಚ್ ನ ಗೆಲ್ತೀನಿ ಅಂತ ಸೀದಾ ಹೋಗಿ ರಾಯಲ್ ರಂಬಲ್ ಮ್ಯಾಚ್ ನ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇದರಲ್ಲಿ ಫನ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ನಮ್ಮ ರಿಡಲ್ ಅವ್ರನ್ನ ನಮ್ಮ BROCKLESNAR ಅವರೇ ಎಲಿಮಿನೇಟ್ ಮಾಡಿದ್ದಾರೆ. ಅದು ಕೂಡ ಜಸ್ಟ್ ಸುಮ್ಮನೆ ಇಟ್ಕೊಂಡಿದ್ರ ಎಸದ್ರು ಅಂತಾನೆ ಹೇಳ್ಬೋದು. ಸೊ BROCKLESNAR ಅವರ ಹವಾ WWE ಕಂಪನಿಯಲ್ಲಿ ಯಾವ ರೇಂಜಿಗಿದೆ ಇದರಿಂದಾನೇ ನೀವು ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆ ಮ್ಯಾಚಲ್ಲಿ ಏನಾದ್ರೂ ನಮ್ಮ ರಿಡಲ್ ಅವರು ಗೆದ್ದಿದ್ರೆ ಪ್ರಾಬಬ್ಲಿ ನಮಗೆ wrestle mania ಬಾಬಿ ಲ್ಯಾಶ್ಲಿ ಹಾಗೆ ರಿಡಲ್ ಅವರ ನಡುವೆ WWE ಚಾಂಪಿಯನ್ಶಿಪ್ಗೆ ಮ್ಯಾಚ್ ನೋಡೋದಕ್ಕೆ ಸಿಕ್ಕಿ, ಅದೇ wrestle mania ಯೂನಿವರ್ಸಲ್ ಚಾಂಪಿಯನ್ಶಿಪ್ಗೆ Romanrigns ಹಾಗೆ BROCKLESNAR ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ಬೋದಾಗಿತ್ತು. ಯಾರಿಗೊತ್ತು, Romanrigns ಅವರು ಅನ್ಡಿಸ್ಪ್ಯೂಟೆಡ್ WWE universal championship ನ ಗೆಲ್ದೇನೂ ಇರ್ಬೋದಾಗಿತ್ತು. ಸೊ BROCKLESNAR ಅವರು ಮಾಡಿದ ಒಂದೇ ಒಂದು ಬದಲಾವಣೆಯಿಂದ ಇಡೀ ಸ್ಟೋರಿನೇ ಸಂಪೂರ್ಣವಾಗಿ ಬದಲಾವಣೆ ಆಯಿತು. ಸೊ ಇದು BROCKLESNAR ಅವರ ಪವರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ, ಆದಷ್ಟು ಬೇಗ ಬರ್ತಾ ಇದ್ದಾರೆ ಮತ್ತೊಮ್ಮೆ ರಾಯಲ್ ರಂಬಲ್ ಅಲ್ಲಿ ನಮಗೆ BROCKLESNAR ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಈ ಬಾರಿನೂ ಕೂಡ BROCKLESNAR ಅವರು ಅದೇ ರೀತಿ ಮಾಡ್ತಾರ, ಅದನ್ನ ಕಾದು ನೋಡಬೇಕು. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.